ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ವೈಕುಂಠ ಏಕಾದಶಿಯ ಬ್ಲಾಗ್ ಆಗಿರುತ್ತೆ. ಸೊ ಮೂರನೇ ವರ್ಷ ಆದಮೇಲೆ ನಾನು ಮೂರು ವರ್ಷ ಆದಮೇಲೆ ಸಂಪಿಗೆಗೆ ಹೋಗ್ತಾ ಇದ್ದೀನಿ. ತುಂಬ ದಿನಗಳಾಯಿತು ಹೋಗಿ. ಸೊ ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಂಬರೋಣ. ಸೊ ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ ಸ್ನೇಹಿತರೆ. ಸೊ ದರ್ಶನ ಆಗಿತ್ತಾ, ಹೆಂಗೆ, ಏನು ಎತ್ತ ಎಲ್ಲನೂ ಕೂಡ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವೈಕುಂಠ ಏಕಾದಶಿಯ ಇವತ್ತಿನ ಬ್ಲಾಗ್ ಸ್ನೇಹಿತರೆ, ತುಂಬ ಪುಣ್ಯ ಮಾಡಿದೆ ಇವತ್ತು ಅಂತ ಅನಿಸುತ್ತೆ. ಭಗವಂತನ ನೇರ ದರ್ಶನ ನಿಮ್ಮೆಲ್ರಿಗೋಸ್ಕರ ಒಂದು ಯೂಟ್ಯೂಬ್ಗೋಸ್ಕರ ಒಂದು ನನಗೆ ವಿಡಿಯೋ ಮಾಡೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ರು ಯೂಟ್ಯೂಬ್ ಕಡೆಯಿಂದ ಅಂತ ಅಂದಿದ್ದಕ್ಕೆ, ಗುಬ್ಬಿಯಿಂದ ಅಂತ ಅಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಸೊ ಇದಕ್ಕೆಲ್ಲ ಅವಕಾಶ ಮಾಡಿಸಿ ಕೊಟ್ಟಿದ್ದು ನಮ್ಮ ಮಾಮ. So thank you so much ಅವ್ರಿಗೂ ಕೂಡ. ಸೊ ವಿಡಿಯೋನಲ್ಲಿ ಸಂಪಿಗೆಯ ಶ್ರೀನಿವಾಸನ ದರ್ಶನನ ಈ ವಿಡಿಯೋನಲ್ಲಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಆ ಭಗವಂತನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ಇರಲಿ ಸ್ನೇಹಿತರೆ. ವಿಡಿಯೋ ನೋಡ್ಕೊಂಬನ್ನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಖುಷಿಯಾಗಿ ಬಿಂದಾಸಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವಾಗಲೇ ನಾನು ಬ್ಲಾಗ್ನ ಶುರು ಮಾಡ್ತಾ ಇರೋದು. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ, ಸ್ಕಿನ್ ಕೇರ್ ಕೇರ್ ಮಾಡೋಣ ಸ್ಕಿನ್ ಕೇರ್ ಮಾಡೋಣ ಅಂತ. ಸೊ ಮೊದಲೇದಾಗಿ ನಾನು ಹಚ್ಚೋದೇನು ಗೊತ್ತಾ, ಅಲೋವೆರಾ ಜೆಲ್ ಅಷ್ಟೇ ನಾನು ಫಸ್ಟ್ ಹಚ್ಚಿಬಿಟ್ಬಿಡ್ತೀನಿ. ಇವತ್ತು ವೈಕುಂಠ ಏಕಾದಶಿ. ಸೊ ಮೊದಲೇದಾಗಿ ಎಲ್ರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಸೊ ಪರಮಾತ್ಮ ಶ್ರೀಹರಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಏನಾಯ್ತು ಗೊತ್ತಾ ಸ್ನೇಹಿತರೆ, ಬೆಳಗ್ಗೆನೇ ಎದ್ದು ಬೇಗ ಬೇಗ ನಾನು ಇವತ್ತು ಧನುರ್ಮಾಸದ ಪೂಜೆ ಮಾಡಿ ರೆಡಿ ಆಗಿಬಿಡೋಣ, ಎಲ್ಲಿಗೆ ಹೋಗೋಕೆ ಗೊತ್ತಾ, ಸಂಪಿಗೆ ಹೋಗೋಣ ಅಂತ. ಸೊ ಅದಕ್ಕೆ ರೆಡಿ ಆಗಿಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಬೆಳಗ್ಗೆ ಏಳೋಕ್ಕಾಗಲಿಲ್ಲ, ಯಾಕೆಂದರೆ ನೈಟ್ ಮಲಗಿದ್ದೆ, ತುಂಬ ಲೇಟ್ ಆಯಿತು, ತುಂಬ ಕೆಲಸ ಇತ್ತು, ಬೇಗ ಕೆಲಸ ಮುಗೀಲಿಲ್ಲ. ಬೆಳಗ್ಗೆ ನಾವು ಪೂಜೆ ಮಾಡಬೇಕು ಅಂತಂದರೆ ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲಗಿರ್ಬೇಕು. ಸೊ ತುಂಬ ಲೇಟ್ ಆಯಿತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಯಿತು. ಸೊ ಅಟ್ಲೀಸ್ಟ್ ಹೋಗಿ ಸಂಪಿಗೆಗೆ ಹೋಗಿ ಶ್ರೀನಿವಾಸನ ದರ್ಶನ ನಾನು ಮಾಡ್ಕೊಂಬರೋಣ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಏನೋ. ಮನೆಯವ್ರೇನು ಬರ್ತಾ ಇಲ್ಲ, ರೋಹಿತ್ ನಾನು ಸ ಬೈಕಲ್ಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಸ್ಯಾರಿ ವೇರ್ ಮಾಡೋಣ ಅಂತಿದ್ದೆ. ಒಂದು ನಿಮಿಷ ನೀರು ತುಂಬಿದೆ, ಆಫ್ ಮಾಡ್ಬಿಡ್ತೀನಿ. ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡು ತೊಗೊಂಬಂದೆ. ಆರ್ ವಿ ಫ್ಯಾಷನ್ ಅವ್ರಿಗೆ ಕೊಟ್ಟಿದ್ದೆ, ಮತ್ತು ಹೇಮಾ ಡಿಸೈನ್ ಅವ್ರಿಗೆ ಕೊಟ್ಟಿದ್ದೆ. ಸೊ ಎಲ್ಲ ರೆಡಿ ಮಾಡಿಕೊಟ್ರು. ಆದರೆ ಬೈಕಲ್ಲಿ ಹೋಗೋದ್ರಿಂದ ಸ್ಯಾರಿ ಕ್ಯಾನ್ಸಲ್ ಆಯ್ತು. ಈಗ ಡ್ರೆಸ್ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ವೀಡಿಯೋ ಮಾಡೋಕ್ಕೆಲ್ಲ ಕಂಫರ್ಟಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ.
ನೋಡೋಣ. ಸ್ಯಾರಿ ಹಾಕೊಳ್ಳೋದು ತುಂಬ ಇಷ್ಟ ನನಗೆ. ಬಟ್ ಸೀರೆಗಳೆಲ್ಲ ಹೊಸ ಹೊಸ ಸೀರೆಗಳೆಲ್ಲ ರೆಡಿ ಮಾಡಿದ್ದೀನಿ, ಬಟ್ ಉಟ್ಕೊಳ್ಳೋಕ್ಕಾಗ್ತಿಲ್ಲ. ಡಿಸೈನ್ ಯಾವ್ದು ಮಾಡಿಸಿದ್ದೀನಿ ಅಂತ ಖಂಡಿತ ಬ್ಲಾಗಲ್ಲಿ ತೋರಿಸ್ತೀನಿ, ನೋಡ್ತಾ ಇರಿ. ಏನು ಅಂದರೆ ಈಗ ಶೇರ್ ಮಾಡೋಕ್ಕಾಗಲ್ಲ, ಟೈಮ್ ಆಗುತ್ತೆ. ಈಗ ದೇವ್ರ ಪೂಜೆ ಮಾಡಿ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಮೇನ್ ಏನು ಗೊತ್ತಾ, ಕೂದಲು ಒಣಗಬೇಕು, ಇಲ್ಲಾಂದರೆ ಹೇರ್ ಸ್ಟೈಲ್ ಮಾಡ್ಕೊಳಕ್ಕಾಗಲ್ಲ ಏನು. ಸೊ ಅದಕ್ಕೋಸ್ಕರನೇ ಎಲ್ಲಾರ ಹೊರಟ್ರೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ತಲೆ ಸ್ನಾನ ಮಾಡೋದೇ ಮೇನು, ಕೂದಲು ಒಣಗಲ್ಲ ಅನ್ನೋ ಕಾರಣಕ್ಕೆ. ಸೊ ಆಯಿತು, ಬನ್ನಿ ಇವಾಗ ದೇವ್ರ ಪೂಜೆ ಮಾಡಿಬಿಟ್ಟು ಸಂಪಿಗೆಗೆ ಹೋಗೋಣ. ಸೊ ಸಂಪಿಗೆ ನಮಗೇನು ಹೊಸದಲ್ಲ, ಚಿಕ್ಕ ವಯಸ್ಸಿಂದನೂ ಸಂಪಿಗೆನ ನೋಡಿದ್ದೀವಿ. ಅಂದರೆ ನಮ್ಮ ಅಜ್ಜಿ ಇದ್ದಾರಲ್ಲ, ಅಮ್ಮವರ ತಾಯಿ, ಅವರ ತಂಗಿ ಸಂಪಿಗೆನೇ ಸಂಪಿಗೆನಲ್ಲೇ ಇರೋದಂದರೆ ನಮ್ಮ ಚಿಕ್ಕಜ್ಜಿ. ಸೊ ತುಂಬ ಏನು ನಾವು ಹೋಗಿ ಬರೋದೆಲ್ಲ ಏನೂ ಇಲ್ಲ. ತೀರಾ ಫಂಕ್ಷನ್ನು ಈ ಥರದ್ದೆಲ್ಲ ಆದರೆ ಅಟೆಂಡ್ ಮಾಡ್ತೀವಿ ಅಷ್ಟೇ. ನೋಡೋಣ, ಹೋಗಿ ಬರೋಣ. ತುಂಬ ದಿನ ಆಯಿತು, ಎರಡು ವರ್ಷ ಆಗಿದೆ ಹೋಗಿ, ಎರಡು ಮೂರು ವರ್ಷ ಆಯಿತು ಹೋಗೋಕ್ಕಾಗೇ ಇಲ್ಲ. ಸೊ ಹಂಗಾಗಿ ನೋಡೋಣ, ಈ ವರ್ಷ ಜಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಹೋಗಿ ಬರೋಣ, ದರ್ಶನ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇವಾಗಂತೂ ಎಲ್ಲ ಕಡೆ ವೈಕುಂಠ ಏಕಾದಶಿನ ತುಂಬ ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಮಾಡ್ತಾರೆ. ಸೊ ದೇವರ ಆಶೀರ್ವಾದ ಎಲ್ರಿಗೂ ಸಿಗಲಿ ಸ್ನೇಹಿತರೆ, ನನಗೂ ನಿಮಗೂ ನನ್ನ ಪ್ರೀತಿ ವ್ಯೂವರ್ಸ್ ಎಲ್ರಿಗೂ ಕೂಡ ಸಿಗಲಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಡ್ತೀನಿ, ನೋಡೋಣ. ಸ್ಯಾರಿ ಹಾಕೋದ, ಡ್ರೆಸ್ ಹಾಕೋದ, ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಪೂಜೆ ಮಾಡ್ಬಿಟ್ಟು ಸಿಗ್ತೀನಿ. ಹಲೋ ಸ್ನೇಹಿತರೆ, ಫೈನಲಿ ರೆಡಿ ಆಗಿದ್ದಾಯಿತು. ಸೊ ಈ ಡ್ರೆಸ್ನ ಮನೆಯವ್ರು ಸೆಲೆಕ್ಟ್ ಮಾಡಿಕೊಟ್ರು, ಇದನ್ನ ಹಾಕೋ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹ್ಮ್ ಈಗ ಆಫರಲ್ಲಿ ತೊಗೊಂಬಂದಿದ್ದಂತ ನಾನು ಕೂಡ ಡ್ರೆಸ್ನ ಇದನ್ನ ಹೇಗೆ ಕಾಣಿಸ್ತಿದೆ, ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ, ಟೈಮೇ ಆಗೋಗ್ಬಿಟ್ಟಿದೆ ಇಲ್ಲೇನೆ ಹನ್ನೆರಡು ಗಂಟೆ ನೋಡಿ. ಹ್ಞೂ ದೇವ್ರ ಪೂಜೆ ಎಲ್ಲ ಆಯಿತು. ಸೊ ನಂದಿನ್ನೇನಿಲ್ಲ, ಅವ್ನು ಕ್ಲಿಪ್ ಹಾಕೊಂಡು ಹೊರಡೋದೇನೆ ಕೆಲಸ. ತುಂಬ ಏನು ಮೇಕಪ್ ಎಲ್ಲ ಇರಲ್ಲ ನಂದು. ಒಂದು ಅಲೋವೆರಾ ಜೆಲ್ಲು, ಒಂದು ಫೇರ್ ಆ್ಯಂಡ್ ಲವ್ಲಿ, ಅದ್ರ ಮೇಲೆ ಒಂದು ಕಾಂಪ್ಯಾಕ್ಟ್ ಯಾವ್ದಾದ್ರು ಪೌಡ್ರು ಅಷ್ಟೇ. ಅದ್ರ ಜೊತೆಗೆ ಒಂದಕ್ಕೆ ಒಂದು ಸನ್ಸ್ಕ್ರೀನ್ ಅಂತೂ ಕಂಪ್ಲೀಟಾಗಿ ಹಚ್ಚಿರ್ತೀನಿ. ಸೊ ಇಷ್ಟನೇ. ಡ್ರೆಸ್ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಫೈನಲಿ ಓಡ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗಿ ಬರೋಕ್ಕೆ. ಸಂಪಿಗೆಗೆ ಬಿಸಿಲಿದೆ, ತುಂಬ ದಿವಸ ಆಗಿದೆ ಗಾಡೀಲಿ ಹೋಗಿ ಲಾಂಗು. ನೋಡೋಣ ಏನಾಗುತ್ತೆ ಕತೆ ಅಂತ. ಸೊ ಬನ್ನಿ ಹೊರಡೋಣ. ಅಲ್ಲಂತೂ ವೀಡಿಯೋ ಮಾಡೋಕ್ಕಂತೂ ಅವಕಾಶ ಗ್ಯಾರಂಟಿ ಇರಲ್ಲ, ಹೊರಗಡೆ ಮಾತ್ರ ತೋರಿಸ್ಬೋದು, ಯಾಕೆಂದರೆ ಗೊತ್ತಿದೆ ನನಗೆ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ, ಬರೀ ಹೋಗೋಣ. ಈಗ ನಾವು ಹೊರಟ್ವಿ ಗುಬ್ಬಿಯಿಂದ. ಸುಮಾರು ಒಂದು ಹನ್ನೆರಡು ಗಂಟೆ ಆಗಿತ್ತು. ಅಲ್ಲಿ ಹೋಗೋ ಅಷ್ಟರಲ್ಲಿ ಒನ್ ಅವರ್ ಬೇಕು ಸಂಪಿಗೆಗೆ ಹೋಗೋಕ್ಕೆ.
ಒಂದು ಗಂಟೆ ಆಗಿತ್ತು. ಸೊ ಜನ ನೋಡಿಬಿಟ್ರೆ ಸ್ನೇಹಿತರೆ, ನಿಜವಾಗ್ಲೂ ಈಗ ಎರಡು ವರ್ಷಕ್ಕೆ ಮುಂಚೆ ಹೋದಾಗ ಯಾವಾಗಲೂ ಅಷ್ಟೇ, ನಾನು ಹೋದಾಗೆಲ್ಲ ನಾನು ಕ್ಯೂ ಅಲ್ಲಿ ನಿಂತಿದ್ದೇ ಇಲ್ಲ, ಡೈರೆಕ್ಟ್ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತಿದ್ದೆ. ಅಷ್ಟು ಕಡಿಮೆ ಇದ್ದಾಗ ಜನ ಹೋಗ್ತಾ ಇದ್ದೆ. ಸೊ ಈಗ ಹೆಂಗೆ ಅಂದರೆ ಎಲ್ಲ ಕಡೆ ವೈಕುಂಠ ಏಕಾದಶಿ ಅಂತಂದರೆ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಇನ್ನು ಚಳಿ ಸಂಜೆ ಅನ್ನೋ ಕಾರಣಕ್ಕೋ ಏನೋ ಗೊತ್ತಿಲ್ಲ, ತುಂಬ ಜನ ಇವಾಗಲೇ ಸೇರಿಬಿಟ್ಟಿದ್ರು. ಇನ್ನು ವೈಕುಂಠದ ಬಾಗಿಲು ಅಂತ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ, ಅದು ಇಲ್ಲೂ ತುಂಬ ಚೆನ್ನಾಗಿ ಮಾಡಿರ್ತಾರೆ ಸಂಪಿಗೆನಲ್ಲಿ. ಸೊ ಅದು ಸಂಜೆ ಮೇಲೆ ಅನೌನ್ಸ್ ಮಾಡ್ತಾಯಿದ್ರು. ಯಾಕೋ ಗೊತ್ತಿಲ್ಲ, ಈ ವರ್ಷ ಎರಡು ಗಂಟೆ ಮೇಲೆ ವೈಕುಂಠದ ಬಾಗಿಲನ್ನ ತೆಗೀತಾರೆ ಅಂತ ಹೇಳ್ತಾಯಿದ್ರು, ಅನೌನ್ಸ್ ಮಾಡ್ತಾಯಿದ್ರು. ಅಂತೂ ಇಂತೂ ಬಂದ್ವಿ ಸಂಪಿಗೆಗೆ. ಸೊ ಇಲ್ಲಿ ಸಂತಿಗೊಂತಿ ರೋಡೆಲ್ಲ ನೋಡ್ಕೊಂಡಿದ್ದೀವಿ, ಯಾಕೆಂದರೆ ಇಲ್ಲಿ ಅಜ್ಜಿ ಮನೆಗೆಲ್ಲ ಬಂದಾಗ ಓಡಾಡ್ತಿರ್ತೀವಲ್ವ, ನಮ್ಮ ಚಿಕ್ಕಜ್ಜಿ ಮನೆಗೆ. ಸೊ ಹಂಗಾಗಿ ಹಿಂಗಿಂದನೇ ಬೈಕೆ ನಿಲ್ಲಿಸ್ಬಿಟ್ಟು ಬಂದ್ವಿ. ಸಖತ್ತು ಜನ ಸೇರಿತ್ತು. ನನಗೆ ಜನಗಳು ನೋಡಿ ಆಶ್ಚರ್ಯನೂ ಆಯಿತು. ಸೊ ರೋಹಿತ್ ಜನ ನೋಡಿಬಿಟ್ಟು ಆಲ್ರೆಡಿ ಒಂದು ಗಂಟೆ, ಇಲ್ಲಿ ಬಂದಾಗ ಒಂದು ಗಂಟೆ ಮೇಲಾಗಿದೆ. ಸೊ ಕ್ಯೂಗೆ ನಿಂತ್ಕೊಳ್ಳೋಕೆ ಮುಂಚೆ ಯೋಚನೆ ಮಾಡಿರಿ ಮಮ್ಮಿ, ನಾವು ಹೋಗಿ ಕ್ಯೂಲ್ಲಿ ನಿಂತ್ಕೊಂಡ್ರೆ ಇನ್ನು ಸುಜಿತ್ತು ವ್ಯಾನಿಂದ ಬಂದರೆ ಇಳಿಸ್ಕೊಳ್ಳೋರು ಯಾರೂ ಇಲ್ಲ ಮನೆ ಹತ್ರ, ಹೆಂಗೆ ಮಾಡೋದು ಯೋಚನೆ ಮಾಡಿ, ಮೂರು ಗಂಟೆ ಆಗೋಗುತ್ತೆ ಕ್ಯೂಲ್ಲಿ ನಿಂತರೆ ಅಂತ ಅಂದ.
ಓ, ಎಷ್ಟೊತ್ತು ರಶ್ಶು.
ಸೊ ನನಗೆ ಅಲ್ಲಿಂದ ಬಂದಿದ್ದೀನಿ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ನೋಡೋಣ, ಸೊ ಊಟದ ಉಸ್ತುವಾರಿ ಹತ್ರ ಸಾಮಾನ್ಯವಾಗಿ ನಮ್ಮ ಮಾಮ ಇರ್ತಾರೆ, ಹಂಗಾಗಿ ನೋಡೋಣ ಅಂತ ಒಂದು ರೌಂಡ್ ಬಂದ್ವಿ. ಸಾಧ್ಯನೇ ಇಲ್ಲ, ಕ್ಯೂಲಿ ನಿಂತರೆ ಸುಜಿತ್ತು ವ್ಯಾನಿಂದ ಇಳಿಸ್ಕೊಳ್ಳೋರು ಯಾರೂ ಇಲ್ಲ ಅಂದ್ಕೊಂಡು ಸೊ ನೋಡೋಣ ಅಂತ ನಮ್ಮ ಮಾಮನ ಹುಡ್ಕೊಂಡು ಹೋದ್ವಿ. ಒನ್ ಅವರ್ ನಮ್ಮ ಮಾಮನ ಹುಡುಕಿದ್ದೀನಿ. ಸೊ ವಾಯ್ಸ್ ಬರ್ತಾಯಿದೆ, ನಮ್ಮ ಮಾಮನ ಹುಡ್ಕೊಂಡು ಹೋದರೆ ಅಲ್ಲಿ ವಾಯ್ಸ್ ರೆಕಾರ್ಡ್ ಹಾಕಿದ್ದಾರೆ, ಬಟ್ ಅಲ್ಲಿ ಸಿಗಲಿಲ್ಲ ಅವರು. ಇನ್ನೇನು ಮಾಡೋದು ಅಂತ ಈಚೆ ವೈಕುಂಠದ ಬಾಗಿಲನ್ನ ದಾಟ್ಕೊಂಡು ಒಂಚೂರು ಮುಂದೆ ದೇವ್ರನ್ನ ಕಟ್ಟಿರ್ತಾರೆ, ಅದ್ರ ಕೆಳಗಡೆಯಿಂದಾಗಿ ನಾವು ನುಸುಳ್ಕೊಂಡು ಬರಬೇಕು. ಸೊ ಅದೇ ಅಲ್ಲೇ ದೇವರಿಗೆ ಕೈ ಮುಗಿದ್ಬಿಟ್ಟು ಹೊರಡೋಣ, ಇನ್ನು ಬೇಜಾರಾಯಿತು ಯಾಕೋ ನಿಂತ್ಕೊಂಡು, ಏನಪ್ಪ ಅಷ್ಟು ದೂರದಿಂದ ಬಂದೆ ಭಗವಂತ, ನಿನ್ನ ದರ್ಶನ ಮಾಡ್ದಲೇ ಹೋಗ್ತಾ ಇದ್ದೀನಿ, ಸೊ ಏನಪ್ಪ ಮಾಡೋದು ಅಂತ ತುಂಬ ಬೇಜಾರಾಯಿತು. ಅಲ್ಲೇ ದೇವ್ರ ಹತ್ರ ಅಲ್ಲೇ ಪ್ರಸಾದ ಇಸ್ಕೊಂಡ್ವಿ, ಲಾಡು ಕೊಡ್ತಾಯಿದ್ರು, ಈಸ್ಕೊಂಡು ಕೈ ಮುಗಿದು ಹೊರಡೋಣ ಅಂತ ಆ ಕಡೆ ತಿರುಗದೆ ತಟ್ ಅಂತ ನಮ್ಮ ಮಾಮ ಪ್ರತ್ಯಕ್ಷ ಆಗಿದ್ದರು. ಸೊ ನನಗೆ ಖುಷಿ ಆಯಿತು. ನಾನು ಬೇಡ್ಕೊಂಡಿದ್ದಿಷ್ಟು ಬೇಗ ಭಗವಂತಂಗೆ ತಲುಪ್ಬಿಡ್ತಾ ನೋಡಿ, ಇನ್ನೇನು ಜಸ್ಟ್ ಇನ್ನೊಂದು ಐದು ನಿಮಿಷದ ಒಳಗಡೆ ಓಡ್ತಾ ಇದ್ವಿ ನಾವು. ಹಂಗಾಗಿ ಸಿಕ್ಕಿದ್ರು, ಕರ್ಕೊಂಡೋದ್ರು, ನೇರ ದರ್ಶನ ಕೊಡಿಸಿದ್ರು. ಈ ಕ್ಯೂಲ ಕ್ಯೂ ಅಲ್ಲೆಲ್ಲ ಏನೂ ನಿಲ್ಲಿಲ್ಲ, ನೇರವಾಗಿ ಕರ್ಕೊಂಡೋದ್ರು. ಒಂದು ಸೆಕೆಂಡು ನನಗೆ ಮಿಸ್ ಆಗಲಿಲ್ಲ. ಹೋಗಿ ಒಂದು ಎರಡು ನಿಮಿಷ ನಮ್ಮ ಮಾಮ ಸಿಗೋದು ಲೇಟಾಗಿತ್ತು ಅಂದರೆ ಖಂಡಿತ ನನಗೆ ದರ್ಶನ ಸಿಗ್ತಾ ಇರಲಿಲ್ಲ ಭಗವಂತಂದು. ಆಮೇಲೆ ಅದಕ್ಕೆ ಇನ್ನೇನು ಹೊರಡಬೇಕು ಆ ಟೈಮಲ್ಲಿ ಮಾಮ ಬಂದು ಕರ್ಕೊಂಡೋಗಿ ಒಳಗಡೆ ದರ್ಶನ ಮಾಡಿಸಿದ್ರು. ಆಮೇಲೆ ಮತ್ತೆ ಹೊರಗೆ ಬಂದ್ವಿ, ಊಟದ ಹತ್ರ ಹೋಗ್ತಾಯಿದ್ವಿ. ತಿರ್ಗಾ ನಮ್ಮ ಮಾಮಂಗೆ ಕೇಳಿದೆ, ಸೊ ಒಂಚೂರು ನನ್ನ ವ್ಯೂವರ್ಸ್ಗೋಸ್ಕರ ಸೊ ಸ್ವಾಮಿ ದರ್ಶನದ ಒಂದು ವೀಡಿಯೋ ತೊಗೋಬೋದಿತ್ತಾ, ಫೋಟೋ ಅಂತ ಅಂದೆ. ನೋಡಿ ಇಲ್ಲಿವರೆಗೂ ಬಂದು ಮತ್ತೆ ಹೋದೆ ನಾನು ಒಳಗಡೆ. ಹ್ಞೂ ಸರಿ ಮುಂಚೆನೇ ಹೇಳೋದಲ್ವಾ ಅಂತ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಮತ್ತೆ ನೇರವಾಗಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ದೇವಸ್ಥಾನದ ಉಸ್ತುವಾರಿ ಇದರಲ್ಲೆಲ್ಲ ಇವರು ಪಾಲ್ಗೊಳ್ತಾ ಇರ್ತಾರೆ. ಸೊ ನಮ್ಮ ಮಾವನ ಮಗಳು ಊಟಕ್ಕೆ ಬಡಿಸೋದು ಇದೆಲ್ಲ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ಭಾಗವಹಿಸಿರ್ತಾರೆ. ಸೊ ನೋಡಿ, ಇದು ವೈಕುಂಠದ ಬಾಗಿಲು. ಈಗೇನು ತೋರಿಸ್ತಾ ಇದ್ದೀನಿ, ಇದು ವೈಕುಂಠದ ಬಾಗಿಲು. ಅದನ್ನು ಎರಡು ಗಂಟೆ ಮೇಲೆ ಓಪನ್ ಮಾಡ್ತಾರೆ. ಸೊ ಅಲ್ಲಿ ನನಗೆ ಅವಕಾಶ ಸಿಕ್ಕಿದ್ರೂ ಕೂಡ ತುಂಬ ಜನ ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಒಂದಷ್ಟು ಸ್ಕೂಲ್ ಮಕ್ಕಳು ಎಲ್ಲ ಬಂದ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಕ್ಯೂಲಿ ನಿಂತ್ಕೊಂಡ್ರೆ ಒಂದು ಟೂ ಅವರ್ ಆದರೂ ಬೇಕು ಒಳಗಡೆ ಬರಲಿಕ್ಕೆ. ಸೊ ಅವಕಾಶ ಸಿಕ್ತು ನೋಡಿ, ಮತ್ತೆ ಈ ಸಂಧಿಯಿಂದ ಹೋಗಿ ಕರ್ಕೊಂಡೋಗಿ ವಿಡಿಯೋ ನನಗೆ ಅವಕಾಶ ಸಿಕ್ತು Gubbi ಕಡೆಯಿಂದ ಯೂಟ್ಯೂಬರು. ಸೊ ವಿಡಿಯೋ ಒಂದು ಮಾಡ್ಕೋತಾರೆ, ಅವಕಾಶ ಮಾಡಿಕೊಡಿ ಅಂತ ಹೇಳಿ ವಿಡಿಯೋ ಸಿಕ್ತು. ದೇವ್ರ ದರ್ಶನ ಮಾಡ್ಕೊಂಬನ್ನಿ ಸ್ನೇಹಿತರೆ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದೆ. ಇಲ್ಲಿ ಅಲ್ಲಿ ದೇವ್ರು ಕೂರಿಸಿದಾರಲ್ಲ, ಅದನ್ನು ನೋಡ್ತಾ ಇದ್ದೀರಲ್ವಾ, ಅದು ಶ್ರೀನಿವಾಸನ ತಮ್ಮ ಅಂತ ಪ್ರತೀತಿ ಇದೆಯಂತೆ. ಸೊ ವೈಕುಂಠ ಏಕಾದಶಿಗೆ ಅದು ದೇವ್ರುಗಳನ್ನೆಲ್ಲ ಅಲಂಕಾರ ಮಾಡಿ ಕೂರಿಸಿದ್ರು. ಇದು ವೈಕುಂಠದ ಬಾಗಿಲು. ಇದು ಎರಡು ಗಂಟೆಗೆ ಓಪನ್ ಆಗುತ್ತೆ. ಆವಾಗ ವಿಪರೀತ ರಶ್ಶು. ಸೊ ಇನ್ನು ಸ್ವಾಮ ಕುಣಿತ ಅಂತ ಎಲ್ಲ ನೋಡಿರ್ತೀರ ನೀವು. ಸೊ ಅದು ಕೂಡ ಇದೆ. ಅದು ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥದ್ದು. ಕೆಂಚಿರಾಯ ಅಂತಲೋ ಏನೋ ಕರೀತಾರೆ ಸ್ವಾಮನ್ಗೆ. ಸೊ ಇದೆಲ್ಲ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ನನಗೆ ಮೊದಲನೇ ಬಾರಿಗೆ ಯೂಟ್ಯೂಬ್ನಲ್ಲಿ ಶೇರ್ ಮಾಡಲಿಕ್ಕೆ ಒಂದು ವೈಕುಂಠ ಏಕಾದಶಿಯಲ್ಲಿ ಯೂಟ್ಯೂಬ್ನಲ್ಲಿ ಶೇರ್ ಮಾಡಲಿಕ್ಕೆ ಅಂತ ಒಂದು ವಿಡಿಯೋ ನನಗಾಗಿ ಸಿಕ್ತು. ಬಹಳ ಖುಷಿ ಆಯಿತು. ಸೊ ಒಂದು ಎರಡು ನಿಮಿಷ ಲೇಟ್ ಆಗಿದ್ರೂ ನನಗೆ ದರ್ಶನ ಕೂಡ ಸಿಗ್ತಾ ಇರಲಿಲ್ಲ, ಅಷ್ಟು ಖುಷಿ ಆಯಿತು. ಸೊ ನೋಡಿ, ಜನ ನೋಡ್ತಾ ಇದ್ದೀರಾ, ಎಷ್ಟು ಜನ ಸೇರಿದರು ಅಂತಂದರೆ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ಜನ ಇರ್ತಾರೆ ಈ ವರ್ಷ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಹೊರಗಡೆ ಒಳಗಡೆ ಎಲ್ಲವೂ ಕೂಡ ಅಲಂಕಾರ. ಇನ್ನು ಪ್ರಸಾದದ ವಿಷಯಕ್ಕೆ ಬಂದರೆ ಬೆಳಗ್ಗೆ ಆರು ಗಂಟೆಯಿಂದ ನೈಟು ಹತ್ತುವರೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆವರೆಗೂ ವಿ ಪ್ರಸಾದ ವಿತರಣೆ ನಡೀತಲೇ ಇರುತ್ತೆ. ಇಲ್ಲಿ ಮಾಡುವಂಥ ಕಾರ್ಯಕ್ರಮಗಳೆಲ್ಲವೂ ಕೂಡ ಸರ್ಕಾರದಿಂದ ಬಂದಂಥ ಹಣ ಸಹಾಯದಿಂದ ಮಾಡಲ್ಲ. ಈಗೇನು ಭಕ್ತಾದಿಗಳು ಹೋಗಿರ್ತೀರ, ಅವರು ದೇವ್ರಿಗೆ ಹಾಕಿದ್ದಂಥ, ದೇವ್ರಿಗೆ ಶೇಖರಣೆ ಆಗಿರುವಂಥ ಅಮೌಂಟಿಂದ ಈ ವೈಕುಂಠ ಏಕಾದಶಿ ಜಾತ್ರೆ ಇವು ಎಲ್ಲವೂ ಕೂಡ ಅದ್ಧೂರಿಯಾಗಿ ನಡೆಸ್ತಾರೆ. ಸೊ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾ ಇರ್ತಾರೆ ಅಲ್ಲೂ ಕೂಡ. ಇನ್ನು ಪ್ರಸಾದ ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಯಾರೋದ್ರೂ ಕೂಡ ದಯವಿಟ್ಟು ಪ್ರಸಾದನ ಮಿಸ್ ಮಾಡ್ಕೋಬೇಡಿ, ಮತ್ತು ಪ್ರಸಾದನ ವೇಸ್ಟ್ ಮಾಡಬೇಡಿ. ಅವ್ರು ಅಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ ಯಾವಾಗಲೂ ಕೂಡ, ಸ್ವಚ್ಛತೆನ ಕಾಪಾಡಿ ಅಂತ. ಮತ್ತು ಅದ್ರ ಜೊತೆಗೆ ಯಾರೇ ಹೋದರೂ ಕೂಡ ಎಲ್ರಿಗೂ ಕೂಡ ನೋಡು ಇಲ್ಲಿ ಲಾಡು ಪ್ರಸಾದನ ವಿತರಣೆ ಮಾಡ್ತಾ ಇರ್ತಾರೆ. ಇದು ವೈಕುಂಠ ಏಕಾದಶಿಯ ಒಂದು ಸಣ್ಣ ನೋಟ ನಿಮಗೋಸ್ಕರ. ನಾವು ಕೂಡ ಎಲ್ಲ ಸ್ವಲ್ಪ ಕಾಲ ಕಳೆದ್ವಿ ದೇವಸ್ಥಾನದ ಸುತ್ತ ಎಲ್ಲ. ಜಾತ್ರೆ ತುಂಬ ಅದ್ಧೂರಿಯಾಗಿ ಸೇರಿತ್ತು. ಎಲ್ಲ ಒಂದೊಂದು ರೌಂಡ್ ಹಾಕಿ ಮತ್ತು ನಮ್ಮ ಹುಡುಗಿ ಪಾಪನ ಮಾತಾಡಿಸ್ಕೊಂಡು ಊಟ ಮಾಡಿಕೊಂಡು ದೇವಸ್ಥಾನದಲ್ಲಿ ಹೊರಟ್ವಿ. ಸೊ ಸುಮಾರಷ್ಟು ಜನ ವ್ಯೂವರ್ಸ್ಗಳು ನೋಡ್ತಾ ಇರ್ತೀರ, ಬಟ್ ಕೆಲವೊಬ್ಬರು ಮಾತಾಡ್ಸೋದು ಹೇಗೆ ಅಂತ ಕೆಲವೊಬ್ಬರು ಮಾತಾಡ್ಸಲ್ಲ, ತೊಂದರೆ ಇಲ್ಲ. ನೋಡಿ, ದೇವಸ್ಥಾನದ ಹೊರಾಂಗಣದಲ್ಲಿ ಇನ್ನು ಭಗವಂತನ ಭಜನೆ, ಶ್ರೀನಿವಾಸನ ಹಾಡುಗಳು, ಭಜನೆ ಇದೆಲ್ಲವೂ ಕೂಡ ನಡೀತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ನಮ್ಮ ಸಂಪಿಗೆಗೆ ಹೋಗಿಲ್ಲ, ದಯವಿಟ್ಟು ಹೋಗಿ ಮುಂದಿನ ವರ್ಷ ವೈಕುಂಠ ಏಕಾದಶಿಗೆ ಹೋಗಿ ದರ್ಶನ ಮಾಡ್ಕೊಂಬನ್ನಿ. ತುಂಬ ಚೆನ್ನಾಗಿರುತ್ತೆ. ಒನ್ ಡೇ ತುಂಬಾ ಖುಷಿ ಆಗುತ್ತೆ ಮನಸ್ಸಿಗೆ, ಒಂಥರ ಎಲ್ಲೋ ದೂರ ಹೋಗಿದ್ದೀವೇನೋ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಅಲಂಕಾರ, ದರ್ಶನ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಏನು ಅಂದರೆ ನೀವು ಸಂಜೆ ಮೇಲೆ ಹೋದರೆ ವಿಪರೀತ ರಶ್ಶು, ಚಳಿ, ಚಳಿ ಜೊತೆಗೆ ಜನ ತುಂಬ ಹೊತ್ತು ಕ್ಯೂ ಅಲ್ಲಿ ನಿಂತ್ಕೋಬೇಕಾಗತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋದರೆ ಖಂಡಿತ ನಿಲ್ಲ ನಿಲ್ಲೋದಕ್ಕಾಗಲ್ಲ ಸ್ನೇಹಿತರೆ.
ಇನ್ನು ನಾವು ಕೂಡ ಜಾತ್ರೆ ಎಲ್ಲ ಒಂದು ರೌಂಡ್.
ಹಾಕಿ ಸುಜಿತ್ಗೆ ಒಂದೆರಡು ಆಟ ಸಾಮಾನುಗಳು ತೊಗೊಂಡು ಟಾಯ್ಸ್ಗಳ್ನ ನಮ್ಮ Gubbi ಸೈಡಿಂದನೇ ಬಹಳಷ್ಟು ಜನ ಬಂದಿರ್ತಾರೆ, ಸ್ನೇಹಿತರು ಎಲ್ಲರೂ ಕೂಡ ಬಂದಿರ್ತಾರೆ. ಅದು ಸಂಜೆ ಟೈಮಲ್ಲಿ ಬರ್ತಾರೆ ಕೆಲವರಂತೂ. ನೋಡಿ, ನಾವು ಕೂಡ ಒಂದು ರೌಂಡ್ ಹಾಕ್ಕೊಂಡು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ ಮಾತಾಡಿಸ್ಕೊಂಡು. ಸೊ ಇಲ್ಲಿಂದ ಹೊರಟು ಒಂದು ಒಳ್ಳೆ ಟೈಮ್ನ ಕಳೆದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಒಂದು ಒಳ್ಳೆ.
ಇನ್ನು ಜಾತ್ರೆ ಅಂತ ಅಂದಮೇಲೆ ಖಾರ ಪೂರಿ ತೊಗೊಂಡಲೇ ಇರೋಕ್ಕಾಗಲ್ಲ, ಅದೇ ವಿಶೇಷ. ಒಂದಷ್ಟು ಖಾರ ಪೂರಿ ತೊಗೊಂಡ್ವಿ, ಸುಜಿತ್ಗೆ ಒಂದಷ್ಟು ಟಾಯ್ಸ್ಗಳನ್ನ ತೊಗೊಂಡ್ವಿ, ಒಂದು ಒಳ್ಳೆ ಊಟ ಮಾಡಿದ್ವಿ, ದರ್ಶನ ಮಾಡಿದ್ವಿ. ಇನ್ನೇನು Gubbi ಕಡೆ ಹೊರಡಬೇಕು. ಸೊ ಇನ್ನೇನು ಗುರುವಾರ ಹೊಸ ವರ್ಷ ಬಂದೇ ಬಿಡ್ತು ಸ್ನೇಹಿತರೆ. ಸೊ ಶ್ರೀನಿವಾಸನ ದರ್ಶನದೊಂದಿಗೆ ನನ್ನ ಎಲ್ಲ ಪ್ರೀತಿಯ ವ್ಯೂವರ್ಸ್ಗೆ ಮುಂಚಿತವಾಗಿಯೇ ವಿಶ್ ಮಾಡ್ತಾ ಇದ್ದೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಅಂದ್ಕೊಂಡಿದ್ದೀರಾ, ಕೆಲಸ ಕಾರ್ಯ ಎಲ್ಲನೂ ಕೂಡ ಯಶಸ್ಸು ಕಾಣಲಿ ಅಂತ ಹಾರೈಸ್ತೀನಿ. ಜೊತೆಗೆ ಹೊಸ ವರ್ಷ ಹೊಸತನವನ್ನು ತರಲಿ, ಹೊಸ ಹುರುಪನ್ನು ತರಲಿ. ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಮೊದಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ನು ಈ ಡ್ರೆಸ್ಸು ಶ್ವೇತಾ ಅವ್ರ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಇವತ್ತೇ ವೇರ್ ಮಾಡಿರೋದು. ಸೊ ಇನ್ಸ್ಟಾದಲ್ಲಿ ನಾನು ಶೇರ್ ಮಾಡ್ತಿದ್ದಂಗೆ ಶ್ವೇತಾ ಅವ್ರಿಗೆ ಈ ಡ್ರೆಸ್ಸು ಎನ್ಕ್ವೈರಿ ಶುರು ಆಗಿದೆ. ಶ್ವೇತಾ ಮೇಡಮ್ ಹಾಕಿರೋ ಡ್ರೆಸ್ ಬೇಕು, ದಯವಿಟ್ಟು ತಂದ್ಕೊಡಿ ಅಂತ. ಎಷ್ಟು ಖುಷಿ ಆಗುತ್ತೆ ಅಂದರೆ, ನನ್ನ ವ್ಯೂವರ್ಸು, ನನ್ನ ಫಾಲೋವರ್ಸು ಎಷ್ಟೆಲ್ಲ ಫಾಲೋ ಮಾಡ್ತಾರೆ ನನಗೆ ಅಂತ. ಯಾಕೆಂದರೆ ಯಾವುದೇ ಅವ್ರ ಶಾಪಿನ ಡ್ರೆಸ್ ಹಾಕಿದ್ರು ಕೂಡ ಟ್ರೆಂಡ್ ಆಗ್ತಾ ಇದೆ. ನಾನು ಹಾಕಿದ ಮೇಲೆ ಶ್ವೇತಾ ಮೇಡಮ್ ಹಾಕಿರೋ ಡ್ರೆಸ್ಸೇ ಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. Thank you, thank you so much. But ತುಂಬ ಚೆನ್ನಾಗಿ ಕಾಣಿಸ್ತಿದೆ ಡ್ರೆಸ್ ಅಂತಲೂ. ಸೊ ಹೋಗ್ಬೇಕಾದ್ರೆ ಹಾಕಿದ್ದೆ ನೋಡಿ, ಸಕ್ಕತ್ತಾಗಿದೆ. ಇನ್ನೇನು ಸುಜಿತ್ ಬರೋ ಟೈಮು, ಹಾಗಾಗಿ ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಥರ ಏನೋ ಡ್ರೆಸ್ ಬೇಕಾದರೆ ಆರ್ಡ್ರ್ ಕೊಡ್ರಿ, ನೋಡೋಣ ತಂದು ಕೊಡ್ತಾರೇನೋ. ಭಾಳ ಚೆನ್ನಾಗಿದೆ. ಇದರಲ್ಲಂತೂ ಸುಮಾರಷ್ಟು ಕಲರ್ಸ್ ಇತ್ತು, ಗ್ರೀನ್ ಇತ್ತು, ಈ ಕಲರು, ಆರೆಂಜು, ತುಂಬ ಕಲರ್ಸ್ ಇತ್ತು. ಭಾಳ ಚೆನ್ನಾಗಿತ್ತು ಡ್ರೆಸ್ ಅಂತೂ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅದ್ಭುತವಾದ ಕಲೆಕ್ಷನ್ ಶ್ವೇತಾ ಅವ್ರ ಶಾಪಲ್ಲಿ ಅಂತಲೇ ಹೇಳ್ಬೋದು. ಸೊ ನೋಡಿ, ಇಯರಿಂಗ್ಸು ಇದನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡು ಹೋಗಿದೆ. ಈ ಇಯರಿಂಗ್ಸ್ಗಳು ಕೂಡ ನಾನು ಮೀಶೋನಲ್ಲಿ ಪರ್ಚೇಸ್ ಮಾಡಿದ್ದು. ಮೀಶೋನಲ್ಲಿ ಕೂಡ ತುಂಬ ಎಕ್ಸಿಲೆಂಟ್ ಆದಂಥ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಇಯರಿಂಗ್ಸು ಎಲ್ಲನೂ ಕೂಡ. ಸೊ ಒಬ್ಬರು ಬ್ಲೌಸ್ದು ಎನ್ಕ್ವೈರಿ ಮಾಡಿದ್ರಿ, ಲಿಂಕ್ ಕೊಡಿ ಅಕ್ಕ ಅಂತ. ಖಂಡಿತ ಅದ್ರದ್ದು ಕೂಡ ನಿನ್ನೆ ಸುಜಿತ್ ಜೊತೆ ಮಾಡಿದ ರೀಲ್ಸು ರೀಲ್ಸ್ದು ಒಂದು ರೀಲ್ಸಲ್ಲಿ ಒಂದು ಬ್ಲೌಸ್ ವೇರ್ ಮಾಡಿದೆ, ಅದನ್ನು ಕೇಳಿದ್ದೀರಾ. ಸುಮಾರಷ್ಟು ತೋರಿಸೋದಿದೆ, ಬ್ಲೌಸ್ ಡಿಸೈನ್ಸ್ ಬಂದಿದೆ, ಅದನ್ನು ಕೂಡ ನಿಮ್ಮ ನಿಮಗೆ ತೋರಿಸ್ತೀನಿ. ಸೊ ಇವತ್ತಿನ ಬ್ಲಾಗು ಸಂಪಿಗೆ ಶ್ರೀನಿವಾಸನ ಒಂದು ದರ್ಶನದ ಬ್ಲಾಗ್ ಆಗಿರುತ್ತೆ. ನಾಳಿನ ವೀಡಿಯೋನಲ್ಲಿ ಆದಷ್ಟು ಬ್ಲೌಸ್ಗಳನ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಹೀಗೆ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.